ಓಕೆ, ಈಗ ಅಷ್ಟೇ. ಕೊನೆಗೂ ಕಾಡಿ ಬೇಡಿ ನಮ್ಮ ಅಮ್ಮನ ಹತ್ರ ಆ್ಯಕ್ಟಿಂಗ್ ತೆಗ್ಸಿ.
ಸೊ ಇದರಲ್ಲಿ ಇನ್ನೊಂದು ಲಾಸ್ಟಲ್ಲಿ ಒಂದು ಸೀನ್ ಬರುತ್ತೆ ನೋಡಿ, ಅಲ್ಟಿಮೇಟಾಗಿ ಬರುತ್ತೆ ಅದೊಂದು ಸೀನು.
ನಮ್ಮ ಮಾಮ ಕೂಡ ಬಂದರು.
ನಮ್ಮ ಮಾಮ ಬಂದರು, ಒಳಗಡೆ ಇದ್ದಾರೆ.
ಬಾ
ಪಡಿಯಪ್ಪ ಎದ್ರಕತ್ತಾರೆ.
ಸೊ ಈಗ ಅಷ್ಟೇ ಮುಗಿಸ್ಬಿಟ್ಟು ಶೂಟಿಂಗು ಬಾಳೆಹಣ್ಣು ತಿಂತಾ ಇದ್ದೀವಿ. ಬಾ, ನಿಜ ಕೊನೆಗೂ ಹಂಗ ಶೂಟ್ ಮುಗಿಸಿದ್ವಿ. ನಮ್ಮ ಮಾಮಂದು ಹೈಲೈಟ್ ಕ್ಯಾರೆಕ್ಟರ್ ನೋಡಿ.
ನೋಡು, ಅಗದ್ಬಿಟ್ಟು ಬಾಯಿಗೆ ಹಾಕೊಂಡು ಮೆತ್ತಗ್ ಮಾಡ್ಕೊಟ್ರೆ ತಿಂತಾನೆ.
ಹೌದಲ್ಲಪ್ಪ?
ತಗೋ.
ಸೊ ಮುಗೀತು ಇವತ್ತಿಗೆ ವ್ಲಾಗು. ಸೊ ನಿಮಗೆ ಇದೇ ವ್ಲಾಗು ಕಂಟಿನ್ಯೂ ಆಗುತ್ತೆ ಬೆಳಿಗ್ಗೆ, ಯಾಕಂದರೆ ನಾವು ನೈಟ್ ಸ್ಟಾರ್ಟ್ ಮಾಡಿರೋದ್ರಿಂದ ನಾಳೆ ದಿನ ಎಲ್ಲ ನಿಮಗೆ ಏನಾಗುತ್ತೆ ಏನು ಅಂತ ತೋರಿಸ್ತೀವಿ. ಸೊ ಅಲ್ಲಿವರೆಗೂ
ಹೋಗ್, ಆಯ್ತು ಆಯ್ತು.
Keep watching.
मनिए साहिब जी जाने हैं सब जी, फिर भी बनाए बहाने। नैना नवाबी जी देखे हैं सब जी, फिर भी न समझे इशारे। नैना नवाबी जी न समझे इशारे।
ಅಮ್ಮ ಇವಾಗ ಏನಮ್ಮ ಬೆಲ್ಲ ಗಿಲ್ಲ ಎಲ್ಲ ಇಟ್ಕೊಂಡಿದ್ಯಾ?
ಅದೇ ಗಿಣ್ಣಲ್ಲಿತ್ತಲ್ಲ ಇನ್ನೂ ಸ್ವಲ್ಪ ಅದು ಮಾಡೋಣ ಅಂತ.
ಹಾಂ, ಗಿಣ್ಣು
ಗಿಣ್ಣು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ.
ಅದೆಲ್ಲಮ್ಮ ನಿಮಗೆ ಗಿಣ್ಣು ಅಲ್ಲಿ ಸಿಗುತ್ತೆ ಯಾವಾಗ್ಲೂ?
ಯಾರ ಇಲ್ಲಿ ಹಸು ಕಟ್ಟಿದಾರಲ್ಲ, ಅವ್ರು ತಂದು ಕೊಡ್ತಾರೆ.
ಹಾಂ, ಅಲ್ಲಿ ಅದು ಎಷ್ಟು ಸತಿ ಮರಿ ಹಾಕಿಸ್ತಾರಪ್ಪ ಅವರು ಅಲ್ಲ?
ಅವ್ರ ಮರಿ ಹಾಕೋದಲ್ಲ.
ಅಲ್ಲ, ಅದೇನೆ ಒಟ್ಟಿನಲ್ಲಿ.
ಹಸು ಕರು ಹಾಕಿರ್ತಲ್ಲ, ಅವಾಗ ಅವತ್ತೊಂದು ದಿವಸದ ಫಸ್ಟ್ ದಿವಸದ ಮಾಡಿದ್ರೆ ಗಿಣ್ಣು ತುಂಬಾ ಚೆನ್ನಾಗಿ ಬರುತ್ತೆ, ಕೇಕ್ ತರ ಬರುತ್ತೆ.
ಓ, ಇದು ಫಸ್ಟ್ ದಿನದ ಅಲ್ಲಿ ಬಂದಿರೋದಾ? ಓಕೆ, ಗಿಣ್ಣು ಮಾಡು, ನಾವು ಅಷ್ಟರೊಳಗೆ ಜಿಮ್ಗೆ ಹೋಗಿ ಬರ್ತೀವಿ.
ಇವಾಗ ಜಿಮ್ಗೆ ಹೋಗ್ತಾ ಇದ್ದೀವಿ ನಾನು Arjuna. So 75 days art ಚಾಲೆಂಜಿಗೆ ಏನದು ಆರ್ಟ್ ಚಾಲೆಂಜ್ ಮಾಡ್ತಾ ಇದ್ದೀವಿ.
ಅದು ಶಾರ್ಟ್ಸಲ್ಲಿ ಬರ್ತಾ ಇರುತ್ತೆ, ನೋಡ್ತಾ ಇರಿ.
ಮತ್ತು ನಿನ್ನೆ ಇವತ್ತೊಂದು ವಿಡಿಯೋ ಬಿಟ್ಟಿದ್ವಿ. ಹಾಂ, ನಿನ್ನೆ ಒಂದು ವಿಡಿಯೋ ಬಿಟ್ಟಿದ್ವಿ. ಸೊ ಹೆಂಗನ್ಸ್ತು ನಿಮಗೆ ನೋಡಿ, ಅದೆಲ್ಲ ಬಿದ್ದು ಬಿದ್ದು ನಗ್ತೀವಿ.
ಎಲ್ಲರೂ ಕಮೆಂಟ್ ಅದೇನೆ ಸೂಪರು, ಚೆನ್ನಾಗಿ ಬಿದ್ದು ಬಿದ್ದು ನಗ್ದೆ ಅಂತ ಇದು ಮಾಡ್ತವ್ರೆ.
ಅದೇ.
ಅದು ಜಸ್ಟ್ ಅದೇ ನೆನ್ನೆ ನೈಟ್ ತೋರಿಸಿದ್ವಲ್ಲ, ಸೊ ಅದ್ರ ಅದೇ ಆ ಶೂಟೇ ಮಾಡಿದ್ದು. ಸೊ ಒಂದು ಕಂಟೆಂಟ್ ಚೆನ್ನಾಗಿರುತ್ತೆ ಅಂತ ಮಾಡಿಬಿಟ್ವಿ.
ಹ್ಞೂ ಇವಾಗ ಹೋಗೋಣ.
ಮುಖ ಬಂದವನೇ
ಮುಕ್ಳು ಬಂದವನಪ್ಪ, ಮುಕ್ಲಿ.
ಮುಕ್ಲೇಶ್, ಏನ್ ನಮ್ಮನ್ನ ನೆನ್ಸ್ಕೊಂಡು ಇವತ್ತು ಬಂದ್ಬಿಟ್ಟಿದ್ಯಾ?
ಸುಮ್ಮನೆ ಮನೇಲಿ ಬೋರಿಂಗ್ ಆಗ್ತಿಲ್ಲ.
ಈಗ ಅವನ್ನು ಕರ್ಕೊಂಡು ಜಿಮ್ಗೆ ಹೋಯ್ತಾ ಇದೀವಿ ಅಲ್ಲೇನಾ?
ನಮ್ಮಮ್ಮ ಈಗ ಚಪಾತಿ ಮಾಡ್ತವ್ರೆ. 3 ಗಂಟೆಯಲ್ಲಿ ಟಿಫನ್ ತಿಂತಾ ಇದೀವಿ ನಾವು.
ಎರಡು ಸಾಕು.
ನಮ್ಮನ್ನ ಬಿಟ್ಬಿಟ್ಟು ಯಲಹಂಕಕ್ಕೆ ಹೋಗಿದ್ದಾರೆ ಇವರು ತರಕಾರಿ ತರೋದಕ್ಕೆ.
ಏ, ತರಕಾರಿ ತರಕ್ಕೆ ಅಷ್ಟೂರ ಹೋಗ್ತಾರಾ?
ಮತ್ತೆ ಅವರೇ ಕಾಳು ತರಕ್ಕೆ ತಾನೆ ಹೋಗಿರೋದು.
ಏನಿಲ್ಲ, ಅಲ್ಲಿ ನಿಮ್ಮ ಆಂಟಿ ಮನೆಗೆ ಹೋಗಿದ್ದೆ, ಅಲ್ಲಿ ಹಂಗೆ ಹೋಗ್ಬಿಟ್ಟು ಹಂಗೆ ತಗೊಂಬಂದೆವಪ್ಪ.
ಈಗ ಹಂಗೆ ಬೀಗ ಹತ್ಕೊಂಡು ಹೋಗ್ಬಿಟ್ಟವ್ರೆ, ನಮಗೆ ಉಪವಾಸ ಕೆಡಬಿಟ್ಟು.
ನಿಮ್ಮ ಡ್ಯಾಡಿ ಹಂಗೆ ಮರ್ತ್ಬಿಟ್ಟು ಎತ್ಕೊಂಬಂದವ್ರೆ ಈಗ.
ಈಗ 3:30ಲ್ಲಿ ಟಿಫನ್ ತಿಂತಾ ಇದೀವಿ ನಾವು, ಚಪಾತಿ ಚಿಕನ್. ಸರಿ ಇರು ಮಗ, ನಾನು ಹಿಂಗೂ ಹಾಕ್ತೀನಿ. ಈ ಅವರೆಕಾಳು ಸೀಸನ್ ಯಾವಾಗ ಮುಗಿಯುತ್ತೋ, ನಮ್ಮ ಮನೇಲಿ ಅವರೆಕಾಳು ತರೋದು ಯಾವತ್ತು ಬಿಡ್ತಾರೋ ಒಂದು ಗೊತ್ತಿಲ್ಲ. ಇಲ್ಲಿ ನೋಡಿ, ಇವನಿಗೆ ಎಣ್ಣೆ ಹಚ್ತಾ ಇರೋದು ನಮ್ಮಮ್ಮ. ಅಮ್ಮ ಏನಮ್ಮ ಒಳ್ಳೆ ಹಸುಗೆ ತಿಕ್ಕಂಗೆ ತಿಕ್ತಾ ಇದೆಯಲ್ಲಮ್ಮ ಅವನ್ನ ಹಾಕೊಂಡು.
ನೀನಿದ್ದೀರ ಎಮ್ಮೆ ತಿಕ್ಕಕ್ ತಿಕ್ಕಿರೋದು ಅಪ್ಪ.
ಒಂಥರ ಅಮ್ಮ ಒಂಥರ ಹಸು ಎಮ್ಮೆ ಇದ್ದಂಗೆ ಅಲ್ಲ ಅವನು ಅರ್ಜುನ.
ಎಮ್ಮೆ ಕಪ್ಪಿರುತ್ತೆ, ನಂತರ ಬೆಳ್ಳಗಿರ.
ಬಿಳಿ ಎಮ್ಮೆ ನೀನು.
ಇಲ್ಲ ಹಂಗೆ.
ಮಕ್ಕಕ್ಕೆಲ್ಲ ಹಾಕಮ್ಮ, ಮಾ ಮಕ್ಕಕ್ಕೆಲ್ಲ
ಏಯ್ ಸುಮ್ಮನೆ.
ಕೋಲ್ಡ್ ಇಲ್ಲ, ಆಮೇಲೆ ಇದಾಗ ಕೋಲ್ಡ್ ಆಗೋದು ಒಂದು ಇದಾಗ್ತದೆ.
ಹಾಕ ಅವನಿಗೆ. ಓಕೆ ಅರ್ಜು, ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ?
ಓಕೆ, ಇವತ್ತು ನನ್ನ ಫ್ರೆಂಡ್ ಒಬ್ಳು ಮದುವೆ ಇದೆ. ಅಯ್ಯೋ, ನನ್ನ ಫ್ರೆಂಡು ಮದುವೆ.
ನಿನ್ನ ನಿಮ್ಮ ಫ್ರೆಂಡ್ಸ್ನವ್ಳ ಮದುವೆ ಎಲ್ಲ ಹೋಗ್ತೈತೆ.
ಅದು ಹುಡುಗಿ ಅವಳು, ಅದಕ್ಕೆ ಬೇಗ ಮದುವೆ ಆಗ್ತಾವಳೆ.
ಹಾಂ ಓಕೆ. ಹ್ಞೂ
ಹುಡುಗಿರು ಬೇಗ ಮದುವೆ ಮಾಡ್ತಾರಲ್ಲ, ಸೊ ಹಂಗೆ ಹುಡುಗರು ಯಾವತ್ತೂ ಲೈಫಲ್ಲಿ ಸೆಟ್ಲ್ ಆದಮೇಲೆ ಮದುವೆ ಆಗೋದು ಅಲ್ಲ ನಮ್ಮ?
ಹ್ಞೂ ಹ್ಞೂ
ಏನಂತೀವಿ ಮಮ್ಮಿ?
ಹ್ಞೂ ಹೌದು.
ನೀನು ಮಾಡಮ್ಮ, ನೀನು ಮಸಾಜು.
ಏ ಆಯ್ತು ಹೋಗು, ನನ್ನ ಕೈನ ಇಲ್ಲ ಇಲ್ಲ
ಏ ಅಮ್ಮ ಮಾಡಮ್ಮ ಸುಮ್ಮನೆ, ಅಮ್ಮ ಮಸಾಜ್ ಅಮ್ಮ ಮಾಡಮ್ಮ ಸುಮ್ಮನೆ.
ಸಾಕು ಹೋಗೋ.
ಅಲ್ಲೋಡು, ಮಸಾಜ್ ಮಾಡೋದ್ರೆ ಹಿಂಗೆ ಮಾಡ್ತಾರೇನಮ್ಮ?
ಹಂಗ ಮೆಸೇಜ್ ಮಾಡೋದು.
ಇನ್ನಂಗೆ ನಂಗೆ ಗೊತ್ತಿಲ್ಲ, ನಂಗೆ ಬರಲ್ಲ.
ಅದೇ ನಮ್ಮ ಅಜ್ಜಿ ಹೆಂಗ್ ಮಾಡೋದು ಗೊತ್ತಾ
ಅಮ್ಮ ನೀನು ನಮ್ಮ ಅಜ್ಜಿಗೆ ತಾನೇ ಮಗಳು?
ಅಮ್ಮ? ನೀನು ನಮ್ಮ ಅಜ್ಜಿ ಬ್ರೀಡೆ ತಾನೆ?
ಈಗ ಎದ್ದು ಒಂದು ತಲೆ ಮೇಲೆ ಬಿಟ್ರೆ ಹೆಂಗಿರುತ್ತೆ ಗೊತ್ತಾ? ಎದ್ದೋಗ ಆಚೆಗೆ.
ಮಾಡವ, ಆಯ್ತು ಮಾಡವ.
ಮರ್ತೋಗಿದ್ದೀರಲ್ವ ಹಳ್ಳೀಲಿ ಇದ್ದಿದ್ದೆಲ್ಲ? ಹಾಂ, ಸಿಟಿಗೆ ಬಂದು ಹೆಣ್ಣು.
ಹೌದೌದು.
ಈಗ ಹೊರಟಿದೀವಿ, ನಾನು, ವೇಣು, ಮುಖೇಶ್.
ಸೊ ನಾನು ವೇಣು ಮುಖೇಶ್ ಹೊರಟಿದ್ದೀವಿ. ಇದು ಗಿಫ್ಟು ರ್ಯಾಪ್ ಮಾಡಿಸ್ಕೊಂಡು, ಗಿಫ್ಟ್ ಏನಿದೆ ಅಂತ ನಿಮಗೂ ಗೊತ್ತಾಗ್ಬೇಡ, ನಮಗೂ ಗೊತ್ತಾಗ್ಬೇಡ, ಅವ್ರು ಓಪನ್ ಮಾಡೋ ಅವ್ರಿಗೂ ಗೊತ್ತಾಗಲಿ. ಸೊ ಇವಾಗ ನಾವೆಲ್ಲ ಹೊರಟಿದ್ದೀವಿ. ಬನ್ನಿ ಹೋಗ್ಬಿಟ್ಟು ಅಲ್ಲಿ ನೋಡೋಣ. ಸೊ ತೋರಿಸ್ತೀನಿ ನಾನು ನಿಮಗೆ.
ಇವಾಗ ಲೊಕೇಶನ್ಗೆ ಬಂದಿದ್ದೀವಿ.
ಓಕೆ, ಈಗ ಅಲ್ಲಿ ನೋಡಿ, ಅಲ್ಲಿ ತೋರಿಸ್ತಲ್ಲಿ ಇದೇ ಚೌಲ್ಟ್ರಿ. ಸೊ ಹಾಡು ಹಾಕಿದ್ದಾರೆ ಒಳಗಡೆ, ನಾವು ನೋಡ್ತೀವಿ ವಿಡಿಯೋ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಡ್ತೀವಿ.
ಸೊ ಅಲ್ಲಿ ವಿಡಿಯೋ ಮಾಡ್ತೀವಿ, ಬಟ್ ಅದು ಅಷ್ಟೇ.
ಏನಕ್ಕೆ ಅಂತ ಅಂದರೆ ಹಾಡು ಕಾಪಿರೈಟ್ ಬರುತ್ತೆ. ಸೊ ಅದರಿಂದ ಈಗ ಬನ್ನಿ ತೋರಿಸ್ತೀನಿ ನಾನು ಹೋಗಿ ನನ್ನ ಫ್ರೆಂಡ್ಸ್ ಮದುವೆ.
ಈಗಷ್ಟೇ ನಾವು ಮದುವೆ ಮಂಟಪದ ಒಳಗೆ ಬಂದು ಕೂತ್ಕೊಂಡ್ವಿ. ಹೋಗ್ಬೇಕಿತ್ತು ಸ್ಟೇಜ್ ಮೇಲೆ ಹುಡುಗ ಹುಡುಗಿನ ಮಾತಾಡಿಸಿ ಗಿಫ್ಟ್ ಕೊಡೋದಕ್ಕೆ ಅಂತ. ಸೊ ಎಲ್ಲರೂ ಸ್ವಲ್ಪ ತೆಗೆಸ್ಕೊಳ್ಳಿ ಫೋಟೋ, ಆಮೇಲೆ ಹೋಗಿ ನಾವು ಗಿಫ್ಟ್ ಕೊಟ್ಟು ಮಾತಾಡ್ಸ್ಕೊಂಡು ಬರೋಣ ಅಂತ ಅಂದ್ಕೊಂಡು ಕೂತಿದ್ದೀವಿ. ನಾನು ವೇಣು ಗಿಫ್ಟ್ ಕೊಡ್ಬೇಕಾದ್ರೆ ಯಾರೂ ವೀಡಿಯೋ ಮಾಡೋದಕ್ಕಿರಲಿಲ್ಲ. ಸೊ ಹೋಗಿ ಹುಡುಗ ಹುಡುಗಿನ ಮಾತಾಡಿಸ್ಕೊಂಡು ಅವ್ರಿಗೆ ಗಿಫ್ಟ್ ಕೊಟ್ಟು ಏನಂತಾರೆ ಆರೈಸಿ ಬಂದ್ವಿ. ಸೊ ಬಂದ ತಕ್ಷಣ ಊಟ, ಹೊಟ್ಟೆ ಫುಲ್ ಹಸ್ದೋಗಿತ್ತು, ಊಟಕ್ಕೆ ಬಂದ್ವಿ. ಊಟ ಸುಮಾರು ಐಟಮ್ಸ್ ಮಾಡಿದರು. ಪಾಯಸ, ಸ್ವೀಟ್ ಬಂದ್ಬಿಟ್ಟು ಒಂದೆರಡು ಐಟಮ್ಸ್ ಕೊಟ್ಟರು. ಅದಾದಮೇಲೆ ರೈಸ್ ಬಾತು, ಯೂಶ್ವಲಿ ಮದುವೆಲೆಲ್ಲ ಏನು ಊಟ ಇರುತ್ತೆ, ಸೊ ಅದನ್ನೇ ಕೊಟ್ಟರು. ಸೊ ನಾವು ಇಲ್ಲೆಲ್ಲ ಊಟ ಮಾಡಿಕೊಂಡು ಸೀದಾ ಹೊರಟ್ವಿ.
ಮದುವೆ ಎಲ್ಲ ಮುಗಿದು ಮದುವೆ ಮನೇಲಿ ಊಟ ತಿಂದು, ಊಟ ಎಲ್ಲ ಚೆನ್ನಾಗಿತ್ತು. ಸೊ ನಿಜ ನನ್ನ ಫ್ರೆಂಡ್ ಎಷ್ಟು ಖುಷಿ ಪಟ್ಲು ಅಂದರೆ, ನಾನು ಹೋಗಿದ ತಕ್ಷಣ ತುಂಬ ಪಾಪ ಖುಷಿ ಪಟ್ಬಿಟ್ಲು. ನಾನು ವೇಣು ಎಲ್ಲ ಅದೇ ಹಳೇದೆಲ್ಲ ರೀಕಾಲ್ ಮಾಡ್ಕೊತಿದ್ವಿ. ಮದುವೆ ಮನೆಗೆ ಹೋಗ್ಬಿಟ್ಟು ಆ ಥರ ರೀಕಾಲ್ ಮಾಡ್ತಿದ್ವಿ. ಅವಳು ಬಾಯಿ ಬಿಟ್ಟರೆ ಅವ್ರ ಮನೇಲಿ ಅವಳು ಆಚೆ ಹೋಗ್ಬೇಕು ಅಂದರೆ ಅರ್ಜುನ್ ವೇಣು, ಅರ್ಜುನ್ ವೇಣು, ಸೊ ಇಷ್ಟು ಹೇಳ್ಬಿಟ್ಟು ಬರೋರು.
ಇರಪ್ಪ,
ನಮ್ಮಿಬ್ಬರ ಹೆಸ್ರು ಹೇಳಿದ್ರೆ ಅಮ್ಮ ಆರಾಮಾಗಿ ಬಿಟ್ಬಿಡೋರು. ಸೊ ಅದೆಲ್ಲ ನೆನ್ಸ್ಕೊಂತಿದ್ವಿ. ಮದುವೆ ಮನೆ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಮನೆಗೆ ಬಂದು ಫುಲ್ಲು ಒಂಥರ ಟಯರ್ಡ್ ಆಗ್ಬಿಟ್ಟಿತ್ತು. ಮದುವೆ ಊಟ ಅಲ್ಲ, ಮದುವೆ ಊಟ ತಿಂದರೆ ನಮಗೆ ಸೆಟ್ ಆಗಲ್ಲ.
ಸೋಡಾ ಜಾಸ್ತಿ ಹಾಕಿರ್ತಾರೆ ಸ್ವಲ್ಪ.
ಸೊ ಅದಕ್ಕೆ ಬಂದ ತಕ್ಷಣ ಬೇಗ ಡ್ರೆಸ್ ಚೇಂಜ್ ಮಾಡಿ ಒಂಥರ ಸಫೋಕೇಶನ್ ಆಗ್ತಿತ್ತು. ಅದಕ್ಕೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಬಂದು ನಮ್ಮ ಅಣ್ಣ ಅವ್ರ ಮನೆಗೆ ಬಂದ್ವಿ.
ಯಾಕೋ ಅನ್ಕೂತಿದ್ಯಾ? ಹೆಂಗಿತ್ತು ರಘು ನಮ್ಮದು ಹಾಸ್ಯ?
ಚೆನ್ನಾಗಿ.
ಸಖತ್ ನಕ್ಕಿದೀನಿ ಕಣ ನಾನಂತೂ.
ಪಾಪು
ಪಾಪು ನೋಡ್ದ ವಿಡಿಯೋ ನೀನು? ಇಷ್ಟೊತ್ತು ನೋಡ್ತಿದ್ದಲ್ಲ ಅಮ್ಮ, ಹೆಂಗಿತ್ತು?
ಚೆನ್ನಾಗಿ.
ನಮ್ಮ ಮಾಮನಿಗೆ ಲಾಸ್ಟಲ್ಲಿ ಅದೇನೋ ಪಾತ್ರೆ ತೊಳಿತಾ ಇದ್ದೀನಿ ಅಂತೇಳಿ, ಯಪ್ಪ ಸಖತ್ ನಕ್ಕಿದೀನಿ ಕಣ.
ನಿನ್ ವಾಯ್ಸೇ ಕೇಳಿಸ್ತಾ ಇಲ್ಲ.
ಮತ್ತೆ ಎಲ್ಲಿದ್ದ?
ಸರಿ, ಓಕೆ ಓಕೆ, ಮನೆಗೆ ಹೋಗಿ ನಿಮಗೆ ಸಿಗ್ತೀವಿ.
ಏನಮ್ಮ ಇದು?
ದೋಸೆ ಹಿಟ್ಟು ನಿಮ್ಮ ಅದಕ್ಕೆ ಮಾಡಿದ್ಲಂತೆ.
ಚೆನ್ನಾಗಿರುತ್ತೆ ಅದಕ್ಕೆ ಮಾಡೋದು.
ನಿಮ್ಮ ಅದಕ್ಕೆ ಕೊಟ್ಟು, ನಿಮ್ಮ ಅದಕ್ಕೆ ಮಾಡಿ ನಾಚ್ ಮಾಡಿದ್ರೆ ಚೆನ್ನಾಗಿರಲ್ವಾ?
ಇಡ್ಲಿ ಚೆನ್ನಾಗಿರೋ ಇಡ್ಲಿ ದೋಸೆ ಚೆನ್ನಾಗಿ ಮಾಡೋದು.
ಅಮ್ಮ, ನೀನ್ ಮಾಡೋದು ಯಾಕೋ ಹುಳಿ ಮಾಡ್ಬಿಡ್ತೀಯಮ್ಮ, ಹುಳಿ ಗೊಜ್ಜು.
ಹುಳಿ ಮಾಡ್ತೀಯಾ ಮತ್ತೆ ಇದು ಒಬ್ರು ತಲೆ ತೂತ್ ಮಾಡ್ಬೋದು, ಅಷ್ಟು ದಪ್ಪ ಇರುತ್ತೆ.
ಏನಿಲ್ಲ, ಯಾವ ಹುಳಿನೂ ಆಗಲ್ಲ. ಆಯ್ತು, ನೀವೇ ಮಾಡ್ಕೊಂತೀನ್ರಿ ಇನ್ಮೇಲೆ, ನಾನು ಮಾಡಲ್ಲ.
ಅಷ್ಟು ದಪ್ಪ ಏನದು, ಅಷ್ಟು ಏಟ್ ಬೀಳುತ್ತೆ ನೀನು ಮಾಡಿ ಇಡ್ಲಿ. ಅರ್ಜುನ ಇಷ್ಟೊತ್ತು ಪಾಪ ಇದೆಲ್ಲ ನೋಡಿ ಇದೆಲ್ಲ ಬಿಡಿಸ್ಬಿಟ್ಟು ಈಗ ಕೈಮ ವಡೆ ಮಾಡ್ತಾವನೆ.
ಅದೆಲ್ಲ ಅಮ್ಮ ಬಿಡಿಸಿದ್ದು. ನಾನು ಅಮ್ಮ ಬಿಡಿಸಿದ್ದು. ಅಮ್ಮ ಕೈಮಾ ಸಾರು ಮಾಡ್ತೀನಿ ಅಂತ, ವಡೆ ಮಾಡ್ತೀಯ ಮಾಡಲ್ಲ ಅಂತ ಕೇಳಿದೆ, ವಡೆ ಮಾಡಲ್ಲ ಅಂತು.
ಹ್ಮ್
ಅದಕ್ಕೆ ನಾನೇ ಎತ್ತಾಕೊಂಡು ವಡೆಗೆ ನಾನು ಎಷ್ಟು ಬೇಕಷ್ಟು ವಡೆ.
ಮನೇಲಿ ಅಂಗಡಿ.
ನಾನು ಯಾರಾನ ಒಬ್ರೇ ಒಬ್ರು, ಯಾರಾನ ನಾನು ಮಾಡಿದ್ಮೇಲೆ ಒಬ್ರೇ ಒಬ್ರು ಬಂದು ಕೊಡು ಅಂತ ಹೇಳಿ ಅವಾಗ ಮಾತಾಡ್ತೀನಿ.
ಹ್ಮ್ ನನಗೂ
ನೀನು ಯಾವಾಗಲೂ ಫಸ್ಟ್ ನೀನು ಕೊಡಲ್ಲ ನಾನು.
ಓಕೆ. ನಮ್ಮ ಅತ್ತಿಗೆ ಅವ್ರ ಮನೆಯಿಂದ ಇದು ಮಾಡ್ಸಿದಾರೆ, ಖಾರದ ಪುಡಿ ಮಾಡ್ಕೊಟ್ರು ನಮ್ಮ ಅತ್ತಿಗೆ.
ಏನಪ್ಪ, ನೀವು ವಡೆ ತಿಂತೀಯಾ, ಅಮ್ಮ ಮಾಡೋ ಸಾಂಬಾರ್ ತಿಂತೀಯಾ, ಕೈ ಮಾಡು?
ಇವತ್ತೊಂದು ಆಕ್ಟ್ ಮಾಡ್ತೀವಲ್ವಾ ಮಾಮ?
ಇಲ್ಲ, ಅದರ ಒಂದಷ್ಟೇ
ಎಲ್ಲೋಗಿದ್ದೆ ನೀನ್? ಕಾಣಿಸ್ತಾನೆ ಇರ್ಲಿಲ್ಲ ಅವಾಗಿಂದ.
ಏ, ಖಾರದ ಪುಡಿ ಬಿಸಿಸ್ಕೊಂಬರಕ್ಕೆ ಹೋಗಿದ್ದೆ.
ಹಾ ಹಾ ಹ್ಮ್
ಸತ್ಯಮ್ಮ ನಾನು ಹೋಗಿ ಖಾರದ ಪುಡಿ ಬಿಸಿಸ್ಕೊಂಡು ಸತ್ಯಮ್ಮ ಎಲ್ಲ ಜಡೆ ಹಿಡ್ಕೊಟ್ಟು ತಗೊಂಬಂದೆ.
ಹೌದಾ?
ಬಿಡು.
ಇಲ್ಲ.
ಇನ್ನೊಂದೇನು ಅಂದ್ರೆ, ಇಷ್ಟು ದಿನ ಸ್ವಲ್ಪ ಎಲ್ಲ ನಾವು ಚೇತರಿಸ್ಕೊಂಡ್ವಿ. ಇನ್ಮೇಲಿಂದ ನಿಮ್ಗೆ ಕಂಟಿನ್ಯೂ ವ್ಲಾಗ್ಸ್ ಬರ್ತಾ ಇರುತ್ತೆ. ಇನ್ಮೇಲೆ ನೋಡ್ತಾ ಇರಿ, ಒಳ್ಳೊಳ್ಳೆ ವ್ಲಾಗ್ಸ್ ಬರ್ತಾ ಇರುತ್ತೆ.
ಕರ್ಕೊಂಬ ನೀನು.
ನೋಡಿ ಬೆಟ್ಟ. ಏನೇನು ಮಾಡ್ತಿದ್ಯಮ್ಮ ಅಡುಗೆ?
ಬೋಟಿ ಮತ್ತೆ ಅದು ಕೈಮಾ ಸಾರು.
ಇದೇನಿದು? ಚೆನ್ನಾಗಿ ಮಾಡ್ತಿದ್ಯಾ ಪಕ್ಕ?
ಚೆನ್ನಾಗೈತೆ, ಯಾಕೆ ಚೆನ್ನಾಗಿರಲ್ಲ? ತಿಂತೀರಾ ಗೊತ್ತಾಗಲ್ವಾ?
ಇದು ಬೋಟಿ ನಾನು ಮುಟ್ಟಲ್ಲ, ನಾವು ಬೋಟಿನೇ ತಿನ್ನಲ್ಲ ಅಪ್ಪ.
ನೋಡ್ತೀವಿ ನಾವು, ತಿನ್ನಲ್ಲ ಅಪ್ಪ.
ಓ ಇದು ಕಾಳು.
ಎಷ್ಟು ಒಳ್ಳೇದು ಗೊತ್ತಾ ತಿಂದ್ರೆ.
ತಿನ್ನಿ ತಿನ್ನಿ, ಒಳ್ಳೇದಾಗ್ಲಿ.
ಹಾಕ್ಲಾ ಇವಾಗ ಆಡ್ಲಾ?
ಮತ್ತೆ ಇವಾಗ ಊಟ ಮಾಡ್ಬೇಕಾದ್ರೆ ಸಿಗ್ತೀವಿ ನಿಮ್ಗೆ. ಇರ್ಲಾರ್ದೆ ಸೊಪ್ಪು ತಾಳಕ್ ಹೋಗೈತೆ ಮಾಮ. ಏನ್ ಸೊಪ್ಪಪ್ಪ ಅದು? ಏನ್ ಸೊಪ್ಪದು?
ಕೊತ್ತಂಬರಿ ಸೊಪ್ಪು,
ಕರಿಬೇವಿನ ಸೊಪ್ಪು. ಬೇಕಾ? ಬೇಡ ಬೇಡ. ಓಕೆ, ಇವರಿಬ್ರು ಇವಾಗ ಏನೋ ಒಂದು ರೀಲ್ ಮಾಡ್ತಾರಂತೆ, ಅದಕ್ಕೆ ಬಂದಿದೀವಿ ಆಚೆ.
ನಾನು ಮಾಮ ಇಬ್ರು ಒಂದು ಕಾಮಿಡಿ ಸಾಧು ಕೋಕಿಲ ಒಂದು ರೀಲ್ ಇದೆ, ಸಾಧು ಕೋಕಿಲ ದೊಡ್ಡಣ್ಣ ಒಂದು ರೀಲ್ ಇದೆ, ಆ ರೀಲ್ನ ಮಾಡೋಣ ಅಂದ್ಬಿಟ್ಟು ಬಂದಿದೀವಿ.
ಸೊ ಏನ್ ಗಾಳಿ ಬರ್ತಿದೆ ಅಲ್ಲ ಆಚೆ?
ಗಾಳಿ.
ಇದೇ JP park.
ನೋಡ, ಅಲ್ಲಿ ತೋರ್ಸಲ್ಲ, ಅಲ್ಲಿ ನೋಡು. ಇದು ನಮ್ಮ ಏರಿಯಾದಲ್ಲಿರೋ ನಾಯಿಗಳಿಗೆಲ್ಲ ಜಾಗ ಮಲಗಕ್ಕೆ.
ಏನಪ್ಪ ಮಾಡ್ತಿದ್ಯಾ? ಬೈಲಿ ಬಾ ಬಾ, ಏನು ಮಾಡಲ್ಲ, ಬಾ.
ಪಚ್ಚು ಪಚ್ಚು.
ಮಲ್ಕೋ ಮಲ್ಕೋ, ಆಯ್ತು ಮಲ್ಕೋ, ಹೋಗ್ತೀನಿ ಮಲ್ಕೋ. ಓಕೆ, ಇವಾಗ ಅರ್ಜುನ ಕೈಮ ವಡೆ ಮಾಡ್ತಾವನೆ.
ನೀವು ಕೇಳ್ಬೋದು, ಡಯಟ್ ಅಂತೀರಾ, ಏನ್ ಇಷ್ಟೊಂದು ಎಣ್ಣೆ ಹಾಕೊಂಡು ಇದು ಮಾಡ್ತಿದ್ದೀರಾ ಅಂತ. ಇದು ಆಲಿವ್ ಆಯಿಲ್.
ಅಮ್ಮ ಹೇಳೋದಂಗೆ ಆವಿಲ್ ಆಯಿಲ್.
ಆವಿಲ್, ನಾನು ಆವಿಲ್ ಆಯಿಲ್ ಹಾಕಿ ಮಾಡ್ತಾ ಇದ್ದೀನಿ. ನಾನು ಹನುಮಂತ ಹೋಟ್ಲು ಮುಂದೆ ಇರ್ತಾರೆ ಗೊತ್ತಾ, ಕೈಮಾ ಮಾಡ್ಕೊಂಡು ಅವ್ನು ನಾನು.
ಇದ್ರಲ್ಲಿ ನನಗೆ ಎಷ್ಟು ವಡೆ?
ನೀನು ಒಂದು ಇಲ್ಲ.
ಏಯ್
ಬೇಕಾ? ನಾಳೆ ಬಾ, ಮಾಡಿದಾಗ ನೆಕ್ಸ್ಟ್ ಟೈಮ್
ಇವಾಗಲೇ
ಬಾ, ಕೈ ಇಡು ನೀನು, ಮಾಡ್ತೀನಿ ಆಗ.
ಇಲ್ಲ, ಇವಾಗ ಬೇಕು.
ವಡೆ ಮಾಡ್ತೀನಿ ಅಂದ್ರೆ ಒಂಚೂರು ಆ ಸೀಟ್ ಎತ್ಕೊಳಕ್ ಬಿಡ್ಲಿಲ್ಲ ಕೈಮಾ.
ಹಸಿಟ್ಟಲ್ಲ ಕಣ, ಅದು ಮಟನು ಕಣ.
ಅದೇ ಇವನ್ ಅದೇ ರುಬ್ಬಿರೋದು, ಅದ್ ಎತ್ಕೊಳಕ್ ಬಿಡ್ಲಿಲ್ಲ. ಹಾ,
ಸರಿ ಕೊಡು, ನಂಗೊಂದು ಪರವಾಗಿಲ್ಲ.
ಕೊಡ್ತೀನಿ, ಕಾಯ್ತಾ ಇರು. ನನಗೆ ಡ್ಯಾಡಿಗೆ ಅಷ್ಟೇ, ಅಮ್ಮಂಗೂ ಇಲ್ಲ. ಸೊ ವಡೆ
ವಡೆ
ನೀಟಾಗಿ
ವಡೆಗೆ ವಿರುದ್ಧಾರ್ಥಕ ಪದ ಏನು ಗೊತ್ತಾ?
ತಡೆ.
ಅದು ವಡೆ, ನೀನು ಸಡೆ. ಇವನ್ ದೊಡ್ಡ ವಡೆ. ಏನೋ ವಡೆ ಚರಿ.
ಸರಿ, ಅಲ್ಲಿ ವಾಕಿಂಗ್ ಕರ್ಕೊಂಡು ಹೋಗಿದ್ರೆ ಡ್ಯಾಡಿ ಯಾವ್ದೋ ನಾಯಿನ ನೋಡ್ಬಿಟ್ಟು ಕಚ್ಚಕ್ ಹೋಗೋನೆ ಶೂರ. ಹೆಂಗ್ ಕೂತೈತ್ ನೋಡೋದು, ಹೆಂಗ್ ಕುಚ್ಚಾಗಿದ್ಯಾ ಶಂಡ್ರು ಚರಿ.
ಸರಿ, ಓಕೆ ಓಕೆ, ನೀನು ವಡೆ ಮಾಡು. ಓ, ಮಲ್ಕೊಂಡೆ ಬಿಟ್ನಲ್ಲಪ್ಪ ಇವನು ಶಿಷ್ಯ. ಓಕೆ, ಇವಾಗ ಮುದ್ದೆಗೆ ಕೈಮಾ ಉಂಡೆ ಮತ್ತೆ ಅರ್ಜುನ್ ಒಂದೇ ಒಂದು ವಡೆ ಮಾಡಿದ್ನಲ್ಲ, ಸೊ ನೋಡಿ ನನಗೆ ಎಷ್ಟೊಂದು
ಲೇ ಎಲ್ಲಾರ್ಗೂ ಕೊಟ್ಟೆ ಕಣ.
ಪರವಾಗಿಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ ಅಮ್ಮ.
ಆಯ್ತು,
ಫುಡ್ಡಲ್ಲ ನಮ್ಮ ಅಮ್ಮನ ಹತ್ರ ಜಗಳ ಆಡಿದೆ ಇವಾಗ, ಅದಕ್ಕೆ ಕೋಪ ನನಗೆ ಪಾಪ. ಏನಕ್ಕೆ ಗೊತ್ತಾ, ಮಾತಿತ್ತು ಅಂದ್ರೆ ಟಿವಿ ಹಾಕು ಟಿವಿ ಹಾಕು ಅಂತಾರೆ ಬ್ಲಾಗ್ ಮಾಡ್ಬೇಕಾರೆ. ಅದಕ್ಕೆ ನಾನು ನಿಮಗೆ ನಾನು ಬೈದೆ, ರೇಗಾಡ್ದೆ ಅಲ್ಲೇನಮ್ಮ, ಹೆಂಗ್ ರೇಗಾಡ್ದೆ?
ರೇಗಾಡ್ಬಿಟ್ಟ.
ದೊಡ್ಡ ಮನುಷ್ಯ ನೀನು.
ತಿನ್ನ ಈಗ.
ಓಕೆ, ಹಿಂಗೆ ತಗೊಂಡು ಮುದ್ದೆನ ಹಿಂಗೆ ಮಾಡ್ಕೊಂಡು ಹಿಂಗೆ ತಿಂದ್ಬಿಟ್ರೆ
ಬನ್ನಿ ಊಟ ಮಾಡ್ರಿ.
ಏಯ್ ತಿಂದೇನು ಉಂಡೆ ಹೆಂಗಿದೆ?
ಸೂಪರ್. ಇದು ಕೈಮಾ
ನಮ್ಮ ಮನೇಲಿ ಹಸಿಟ್ಟು ಕಮ್ಮಿ, ಮಟನ್ ಜಾಸ್ತಿ ಇರುತ್ತೆ.
ತುಂಬ ಚೆನ್ನಾಗೈತೆ, ಸೂಪರ್ ಆಗೈತೆ. ಮತ್ತೆ ವಡೆ ತಿಂತೀನಿ.
ವಡೆ ಸೂಪರ್.
ರೆಡಿ, ನೀನೇನು ತಿಂತಿದ್ಯಾ?
ಬೋಟು ಸಾರು,
ಬೋಟಿ.
ಡ್ಯಾಡಿ ಬೋಟಿ ಸಾರು. ನಮ್ಮ ಮನೇಲಿ ಇವತ್ತು ಫುಲ್ ಡಿಫ್ರೆಂಟ್.
ವಡೆ ಮಟನ್ ಮುದ್ದೆ.
ಬೋಟಿ ಸಾರು ಅಮ್ಮ ಡ್ಯಾಡಿ ನಮ್ಮ ಮಾಮನಿಗೆ. ಯಾಕಂದ್ರೆ ನಾನು ವೇಣು ಬೋಟಿ ಸಾರು ತಿನ್ನಲ್ಲ, ನಾನು ವೇಣು ಕೈಮಾ ಸಾರು.
ಅದಕ್ಕೆ.
ಈಗ ಏನಮ್ಮ ಮಾಡಬೇಕು?
ಅಪ್ಪ ನೀನೇನು ಮಾಡ್ಬೇಡ, ಎಲ್ಲ ಆದ್ಮೇಲೆ ಬಂದಿದ್ದಾನೆ, ಏನಮ್ಮ ಮಾಡೋಣ ಅಂತ.
ಅಲ್ಲೇ ಏನು ಹೇಳು, ಏನು ಪಾಪ ಒಂದೇ ಮಾಡ್ತಿದ್ಯಾ ಅಂತ ಬಂದೆ.
ಏನಂದ್ರೆ ಸಣ್ಣದು ಇದೆಲ್ಲ ಇದು ಇಸ್ಕಕ್ಕೆ ಅದೇ
ಇಂಥವಾ ಪಿತಕ್ ಬಳೆ ಪಿತ್ಕಕ್ಕೆ
ಪಿತ್ತಕ್ ಬೇಳೆ ಮಾಡಕ್ಕೆ, ಇಸ್ಕಿದ ಬೇಳೆ ಮಾಡಕ್ಕೆ.
ಇದಾ?
ಇದು ದೊಡ್ಡದೆಲ್ಲ ಹಾಕ್ತಾ ಇದೀನಿ ಬೇಡ, ಸಣ್ಣದು ಇದು ಮಾಡ್ಬೇಕು, ಯಾವ್ದ್ಯಾವ್ದು ಹಾಕ್ಬಿಡ್ಬೇಡ.
ಸುಮ್ಮನೆ ಗೊತ್ತಾಗಲ್ಲ ನೋಡಮ್ಮ,
ಅಂಥವೆಲ್ಲ ಹಾಕು, ಚಿಕ್ಕ ಚಿಕ್ಕವು.
ನೋಡು ಪಾಪ ಹೋಗ್ಲಿ ಅಂತ ಹೆಲ್ಪ್ ಮಾಡಕ್ ಬಂದ್ರೆ
ಎಲ್ಲ ಆದ್ಮೇಲೆ ಬರೋದು.
ಅಯ್ಯ ಕರಿಬೇಕಿತ್ತು ನೀನು, ಕರೆದಿದ್ರೆ ಬರುವೆ. ನಾನಾದರೂ ಇಷ್ಟು ಬಂದೆ, ಓಡ್ ಬಂದೆ. ನಾನು ಸರಿ ಬಂದು ಹೆಲ್ಪ್ ಮಾಡ್ತಾ ಇದ್ದೀವಿ. ವೇಣು ಅಂದರೆ ಸುಮ್ಮನೆ ಕೂತವನೆ ವೀಡಿಯೋ ಮಾಡ್ಕೊಂಡು.
ಅವನ ದೊಡ್ಡ ತರ್ಲೆ ನನ್ನ ಮಗಾಗಿದ್ದಾನ ಅವನು.
ಯಾಕಮ್ಮ
ಯಾಕಮ್ಮ ಯಾಕಮ್ಮ?
ಅರ್ಧ ರಾತ್ರಿ ಬರ್ತಾನೆ ತಿನ್ನಕ್ಕೆ. ಇವಾಗ ತಿನ್ನು ಅಂತಂದ್ರೆ ತಿನ್ನಲ್ಲ, ಅರ್ಧ ರಾತ್ರಿ ಬಂದು ಖಾಲಿ ಮಾಡಿದ್ರೆ ಅದು ಯಾವಾಗ ಖಾಲಿ ಮಾಡಿರ್ತಾನೋ ಗೊತ್ತಿಲ್ಲ.
ಅಮ್ಮ 20,000 ಸಬ್ಸ್ಕ್ರೈಬರ್ಸ್ ಆದ್ರು ಕಣಮ್ಮ, ನೋಡ್ದಾ?
ಹ್ಮ್ ಹ್ಮ್ ಅದೇನೆ ಖುಷಿ ಆಯ್ತು.
ತುಂಬ ಖುಷಿ ಆಯ್ತಲ್ವ?
ತುಂಬಾ thanks,
ನಿಮ್ಮೆಲ್ರಿಗೂ ತುಂಬ ಅಂದರೆ ತುಂಬ thanks,
ಧನ್ಯವಾದಗಳು.
ಧನ್ಯವಾದಗಳು. ನಮಗೆ 20,000 ಮಾಡಿದ್ದೀರಾ, ಇದೇ 2 ಲಕ್ಷ ಮಾಡಿ. ನಮ್ಮ ಪ್ರಿಯಾ ಅಕ್ಕ ಬಂದ ತಕ್ಷಣವೇ ನಮಗೆ 20K subscribers ಆದ್ರು ಕಣಮ್ಮ. ಪಾಪ ಹೇಳೋದಮ್ಮ ಪ್ರಿಯಾ ಅಕ್ಕ ಅಲ್ವಾ, ಎಷ್ಟು ನಮ್ಮನ್ನು ಕೇರ್ ಮಾಡ್ತಾರೆ, ಅಷ್ಟು ಪ್ರೀತಿಸ್ತಾರೆ ಅಂದರೆ ತುಂಬ ಪ್ರೀತಿಸ್ತಾರೆ ನಮಗೆ.
ತುಂಬಾ ಪ್ರೀತಿಸ್ತಾರೆ.
ಅವ್ರ ಪ್ರೀತಿ ಮುಂದೆ
ನೀವು ನೋಡಿ, ಇವ್ರು ಹೋಗಿಲ್ಲ ಅಂತ ಹೇಳ್ಬಿಟ್ಟು, ಇವ್ರು ಹೋಗಿಲ್ಲ ಅಂತ ಪಾಪ ಅವರೇನೆ ಸರ್ಪ್ರೈಸ್ ಕೊಡಕ್ ಬಂದವ್ರೆ.
ಪಾಪ ಅದೇನೆ ನೋಡು ಹೇಳೋದು, ತುಂಬ ಡೌನ್ ಟು ಅರ್ತ್ ಅಪ್ಪ ಅವ್ರು.
ದೊಡ್ಡ ಗುಣ ಅಕ್ಕಂದು.
ಅವ್ರನ್ನ ಹತ್ರದಿಂದ ನೋಡಿರೋರ್ಗೆ ಅಷ್ಟೇ ಗೊತ್ತು ಅಕ್ಕ ಏನು ಅಂತ ಗೊತ್ತಾಗುತ್ತೆ.
ಸೊ ನಾವು ಯಾವತ್ತೂ ನಮ್ಮ ಅಕ್ಕನ್ನ ಬಿಡಲ್ಲ, ಅವರು ಇದು ಮಾಡಿದ್ರು ನಮ್ಮ ಅಕ್ಕನ ಬಿಡಲ್ಲ.
ಅಂದರೆ ನಾವು ಏನಕ್ಕಮ್ಮ ಹೋಗ್ತಿರ್ಲಿಲ್ಲ ಹೇಳಮ್ಮ,
ಅಲ್ಲ, ನೀವು ಬ್ಯುಸಿ ಇದ್ರಿ, ಆದ್ರೂ ಅವರು ಹೋಗಿಲ್ಲ ಅಂತ ನೋಡಿ ಹೆಂಗ್ ಬಂದಿದ್ದಾರೆ ಪಾಪ.
ಇಲ್ಲ ಕೆಲಸ ಪಾಪ.
ಅಕ್ಕಂಗೆ ನಾವು ಆ್ಯಕ್ಚುಲಿ ತುಂಬ ದಿನದಿಂದ ಹೇಳ್ತಾ ಇದ್ವಿ, ಅಕ್ಕ ನೀವು ಬರಲೇಬೇಕು ಬರಲೇಬೇಕು ಅಂತ.
ಪಾಪ
ಪಾಪ ಅಕ್ಕ ಟೈಮ್ ಮಾಡ್ಕೊಂಡು ನಮಗೋಸ್ಕರ ಬಂದು,
ಬರೀ ನಮಗೋಸ್ಕರ ಅಷ್ಟೇ ಬಂದಿದ್ದು ಬೆಂಗಳೂರಿಗೆ. ಅವ್ರಿಗೆ ಇರೋ ಬರೋ ಕೆಲಸ ಇವಾಗ ಮನೆಯದು ಅದು ಇದೆಲ್ಲ
ಅವ್ರಿಗೆ ಮಾಡೋಕ್ಕೆ ಎಷ್ಟು ಕೆಲಸ ಇದೆ, ಆದರೂ ಪಾಪ ಬಿಟ್ಟು ಎಲ್ಲ ಬಂದವ್ರೆ ಅಂದರೆ ಅಮ್ಮ ನಮಗೆ ಸಂಬಂಧಕ್ಕೆ ಎಷ್ಟು ಬೆಲೆ ಕೊಡ್ತಾರೆ ಅಮ್ಮ ಅಕ್ಕ ಅವರು.
ಎಷ್ಟು ಕೆಲಸ ಇದೆ ಪಾಪ. ಅಮ್ಮ ನಮಗೋಸ್ಕರ ಕಣಮ್ಮ ಪಾಪ, ಕೇವಲ
ಯಾವ ಸಂಬಂಧಿಕರು ಆಗಲ್ಲ ನೋಡವ್ರು. ಹ್ಮ್ ಹ್ಮ್
ಅದೇನೆ ಮತ್ತೆ.
ಅದೇ ಹೇಳ್ತಿರೋದು, ಸಂಬಂಧಕ್ಕೆ ಎಷ್ಟು ಬೆಲೆ ಕೊಟ್ಟರು ಅಕ್ಕ ಅವರು ಅಂದರೆ.
ಹ್ಮ್ ದೊಡ್ಡ ಗುಣ ಅವ್ರದ್ದು.
ಅವರು ಅಮ್ಮ ಈಗ ನಾವ್ ಹೆಂಗೆ
ಮತ್ತು ನಾವು ಏನು ಗೊತ್ತಾ, ಒಂದು ನಮಗೂ ಯಾರು ಏನು ಅನ್ಕೊಂಬಿಡ್ತಾರೋ, ಯಾವಾಗಲೂ ಅಕ್ಕನ ಮನೆಗೆ ಹೋಗ್ತಾಯಿದ್ರೆ ಏನು ಅನ್ಕೊಂಬಿಡ್ತಾರೋ ಅಂತ ನಮಗೊಂದು ಗಿಲ್ಟ್ ಇತ್ತು. ಹಿಂದೆ ಒಂಥರ ಏನಾರು ಅನ್ಕೊಂಬಿಟ್ರೆ ಆಮೇಲೆ ನಮ್ಮ ಸಂಬಂಧ ಒಂಥರ ಚೆನ್ನಾಗಿದೆ, ಹಿಂಗೆ ಇರಬೇಕು ಅಂತ ನಾವು ಅಷ್ಟೊಂದು ಹೋಗ್ತಾ ಇರಲಿಲ್ಲ. ಸೊ ಇನ್ಮೇಲೆ ಏನೇ ಆಗಲಿ ಏನೇ ಇದು ಮಾಡ್ಕೊಳ್ಳಿ, ನಮ್ಮ ಅಕ್ಕವ್ರ ಮನೆಗೆ ನಾವು ಹೋಗ್ಲೇಬೇಕು. ಸೊ ಹೋಗ್ತಾ ಇರ್ತೀವಿ ನಮ್ಮ ಅಕ್ಕವ್ರ ಮನೆಗೆ. ಏನಂತೀಯ ಅರ್ಜುನ್? ಏನಂತೀಯ ಅಣ್ಣ?
ಹೂ ಕಂಡ
ನೋಡಿ, ಆರ್ಸ ಕಾಳನ್ನ ಅಂದ್ರೆ ಎಳೆ ಕಾಳೆಲ್ಲ ಹಾಕಿದಾನೆ.
ಬಾ ಸುಮ್ಮನೆ ನಾವು ನೀರು ಹಾಕ್ಬಿಟ್ಟು ನಾನೇನು ಒಂದೆರಡು ಹಾಕಿರ್ಬೋದು.
ತುಂಬ ತುಂಬ thanks. 20,000 subscribe ಮಾಡಿದ್ದೀರಾ.
ತುಂಬ thanks ನಿಮ್ಮೆಲ್ರಿಗೂ. ನಿಜ ಎಷ್ಟು ಖುಷಿ ಆಯಿತು ಅಂದರೆ ಅಷ್ಟು ಖುಷಿ ಆಯಿತು.
ಮತ್ತು ತುಂಬ thanks. ಇನ್ನೂ ಒಂದು ಚಿರಋಣಿಯಾಗಿ ಏನಿರ್ತೀವಿ ಅಂದರೆ ನಮ್ಮ ಅಕ್ಕ ಅವ್ರಿಗೆ.
ಕೊಡ ಇಲ್ಲಿ ನಾನು ತೋರಿಸ್ತೀನಿ.
ನಮ್ಮ ಅಕ್ಕ ಅವರು ಬಂದು ನಮಗೆ, ಅವ್ರು ಬರೋಗಂಟ ನೋಡಿ 20,000 ಆಗಲಿಲ್ಲ. ಸೊ ನಮ್ಮ ಅಕ್ಕ ಅವ್ರು ಬಂದು ನಮ್ಗೆ 20,000 ಸಬ್ಸ್ಕ್ರೈಬರ್ಸ್ ಮಾಡಿಕೊಟ್ರು. ಎಷ್ಟು ಖುಷಿ ಆಗ್ತಿದೆ ಅಂದರೆ ಅಷ್ಟು ಖುಷಿ ಆಗುತ್ತೆ. ಸೊ ಖಂಡಿತವಾಗ್ಲೂ ತುಂಬ ಜನಕ್ಕೆ ನಾವು ಬೇಜಾರು ಮಾಡಿಬಿಟ್ಟಿದ್ವಿ. ಸೊ ವ್ಲಾಗ್ ಅಷ್ಟೊಂದು ಆಗದೆ ಏನೇ ಕಷ್ಟ ಬರಲಿ ಇನ್ನು ವ್ಲಾಗ್ ಅಂತೂ ಕಂಟಿನ್ಯೂ ಆಗ್ತಾ ಇರ್ತೀವಿ.
ಹೌದು, ಅಂದರೆ ಏನಕ್ಕೆ ಅಂದರೆ ನಮ್ಮ ಅಲ್ಲ ಏನಂದರೆ ಅದಕ್ಕೊಂದು ಕ್ಲಾರಿಟಿಗೆ ಹೇಳಬೇಕು ಅಂದರೆ ನಿಮ್ಮೆಲ್ರಿಗೂ ಗೊತ್ತು ನಮ್ಮ ಮನೇಲಿ ಆದಂಥ ಒಂದು ಘಟನೆ. ಅದರಿಂದ ಎಲ್ಲರೂ ನಾವೆಲ್ಲ ಹೊರಗಡೆ ಬರೋದಕ್ಕೆ ತುಂಬಾ ತುಂಬ ತಿಂಗಳಾಗೋಯ್ತು. ನಮ್ಮ ಅಜ್ಜಿನ ನಾವು ಕಳ್ಕೊಂಡಿದ್ದು. ಅಜ್ಜಿ ಇದ್ದಿದ್ರೆ ಎಷ್ಟು ಖುಷಿ ಪಟ್ಟಿರೋದು 20,000 ಸಬ್ಸ್ಕ್ರೈಬರ್ಸ್ ಆದರು ಅಂದರೆ.
ಎಷ್ಟು ಖುಷಿ ಪಡ್ತಿತ್ತು ನಮ್ಮ ಅಜ್ಜಿ.
ತುಂಬ ಮಿಸ್ ಮಾಡ್ಕೋತೀವಿ ನಾವು ನಮ್ಮ ಅಜ್ಜಿನ. ಏನು ಮಾಡೋಕ್ಕಾಗಲ್ಲ. ಯಾರೆಲ್ಲ ನಮ್ಮನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡ್ತಿಲ್ಲ, ಬೇಗ ಬೇಗ ಹೋಗಿ ಫಾಲೋ ಮಾಡ್ಕೊಳ್ಳಿ. ಅರ್ಜುನ್ ಈಡಿಗ, ವೆಂಕಿ ಕ್ರಿಶ್ ಈಡಿಗ ಅಂತ ಇರುತ್ತೆ. ಸೊ ಇನ್ಸ್ಟಾಗ್ರಾಮಲ್ಲಿ ನಮ್ಮನ್ನು ಫಾಲೋ ಮಾಡಿ. ಅಲ್ಲಿ ರೀಲ್ಸು ಎಲ್ಲ ಅಪ್ಲೋಡ್ ಆಗ್ತಿರುತ್ತೆ, ಅಕ್ಕನ ಜೊತೆ ಮಾಡಿರೋದಿರ್ಬೋದು, ಸೊ ನಮ್ಮ ಡ್ಯಾನ್ಸ್ದು ಎಲ್ಲದನ್ನು ಬರ್ತಾ ಇರುತ್ತೆ. ಓಕೆ, ಈ ವಿಡಿಯೋನ ಈ ಒಂದು 20,000 ಸಬ್ಸ್ಕ್ರೈಬರ್ಸ್ ಆಗಿರೋ ಒಂದು ಖುಷಿನ ನಮ್ಮ ಅಜ್ಜಿಗೆ ನಾವು ಟ್ರಿಬ್ಯೂಟ್ ಮಾಡ್ತಿದ್ದೀವಿ ಈ ವಿಡಿಯೋನ.
ನಮ್ಮ ಅಜ್ಜಿಗೆ ಅರ್ಪಿಸ್ತೀವಿ ನಾವು.
ನಮ್ಮ ಅಜ್ಜಿ ನಿಜವಾಗ್ಲೂ ಖುಷಿ ಪಡ್ತಾ ಇರ್ತಾರೆ. ತೋರ್ಸಲ್ಲಿ ಅಜ್ಜಿ
ಅಜ್ಜಿ, ನಿನಗೆ ಇದು 20,000 ಸಬ್ಸ್ಕ್ರೈಬ್ ಆಗಿರೋದು
ಸ್ಟಾರ್ಟ್ ಮಾಡಿದಾಗ ನಮ್ಮ ಅಜ್ಜಿ ಎಷ್ಟು ಖುಷಿ ಪಟ್ಟರು.
ನಿನಗೆ ಅರ್ಪಿಸ್ತಾ ಇದ್ದೀವಿ. ನಗು ಇನ್ನೊಂದು ಸ್ವಲ್ಪ ಜೋರಾಗಿ.
ಸೊ ಇನ್ನಷ್ಟು ನಮಗೆ ಸಪೋರ್ಟ್ ಮಾಡಿ ಬೆಳೆಸ್ತಾ ಇರಿ. ಸೊ ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you.
Love you all.